ಕಾಂಗ್ರೆಸ್ನಲ್ಲಿ ಪವರ್ ಗೇಮ್ ಬಹಳ ಜೋರಾಗಿ ನಡೀತಾ ಇದೆ. ಅಧಿಕಾರ ಹಿಡಿಯುವ ಉದ್ದೇಶದಿಂದಲೇ dk shivakumar ಅವರು ಶತ್ರುನಾಶಕ್ಕಾಗಿ ತಮಿಳುನಾಡಿನ ಕುಂಭಕೋಣಂನಲ್ಲಿ ಪ್ರತ್ಯಂಗಿರ ಹೋಮ ಮಾಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ರೀತಿಯಂಥ ಒಂದು ಕುತೂಹಲ, ಅನುಮಾನ ಇವೆಲ್ಲವೂ ಕೂಡ ಇದ್ದೇ ಇದ್ದಾವೆ. ಒಂದು ಕಡೆಯಲ್ಲಿ DCM DK Shivakumar ಅವರು ಹೋಮ ಹವನವನ್ನು ಮಾಡಿಸ್ತಾ ಇದ್ದಾರೆ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮತ್ತೊಂದಷ್ಟು ಬೆಳವಣಿಗೆಗಳು ಕೂಡ ಸಾಗಿವೆ. ಅದರ ಬಗ್ಗೆ ವರದಿ ನಿಮಗೆ ತೋರಿಸ್ತೀನಿ.
ಪವರ್ ಗೇಮ್ ಪಾಲಿಟಿಕ್ಸ್ಗೆ ಆಗಾಗ ಫುಲ್ ಸ್ಟಾಪ್ ಇಡೋದು, ಆಗಾಗ ಕಂಟಿನ್ಯೂಟಿ ಹಾಡೋದ್ರಲ್ಲಿ dk shivakumar ನಿಪುಣರು. ಮುಖ್ಯಮಂತ್ರಿ ಅಧಿಕಾರ ಹಂಚಿಕೆ ಮಾತುಕತೆ ಆಗಿದೆ ಅಂತ ಚರ್ಚೆ ಹುಟ್ಟು ಹಾಕಿದ್ದೇ ಡಿಸಿಎಂ ಸಾಹೇಬ್ರು. ಈಗ ರಾಜ್ಯ ಕಾಂಗ್ರೆಸ್ ಒಳಗಿನ ಡಿನ್ನರ್ ಪಾಲಿಟಿಕ್ಸ್ಗೂ ಅಲ್ಪ ವಿರಾಮ ಹಾಕಿಸಿದ್ದು ಇದೇ ಡಿಸಿಎಂ ಸಾಹೇಬ್ರು. ಈಗ ಇದೇ dk shivakumar ಸಾಹೇಬ್ರು ಟೆಂಪಲ್ ರನ್ ಮಾಡಿದ್ರು, ಹೋಮ ಹವನ ಯಾಗಗಳನ್ನೂ ಮಾಡಿಸಿದ್ದಾರೆ. ಇತ್ತೀಚೆಗಷ್ಟೇ ತಮಿಳುನಾಡಿನ ತಿರುವಣ್ಣಾಮಲೈನ ಅರುಣಾಚಲೇಶ್ವರ ದೇವಾಲಯಕ್ಕೆ ಡಿಕೆಶಿ ಭೇಟಿ ನೀಡಿದ್ರು. ಇಷ್ಟಾರ್ಥ ನೆರವೇರ್ಲಿ ಅಂತ ಪ್ರಾರ್ಥನೆ ಸಲ್ಲಿಸಿದ್ರು. ಆಮೇಲೆ ನೊಣವಿನಕೆರೆ ಅಜ್ಜಯ್ಯ, ಉಜ್ಜಯಿನಿ ಮಹಾಕಾಳೇಶ್ವರ, ಕಾಳಹಸ್ತಿಗೆ ಹೋಗಿದ್ರು. ಇವತ್ತು ಕುಂಭಕೋಣಂನಲ್ಲಿರುವ ಪ್ರತ್ಯಂಗಿರ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ದಾರೆ. ಪತ್ನಿ ಉಷಾ ಅವರೊಂದಿಗೆ ಯಾಗವನ್ನೂ ಮಾಡಿಸಿದ್ದಾರೆ. ಶತ್ರುಗಳ ಮನಸ್ಸನ್ನ ಕಲ್ಮಶಗೊಳಿಸುವ ಯಾಗ, ನೆಮ್ಮದಿ, ಶಾಂತಿ, ಸ್ಥಿರತೆಗಾಗಿ ನಡೆಸುವ ಯಾಗ ಇದು. ನಕಾರಾತ್ಮಕ ಶಕ್ತಿಗಳನ್ನ ದೂರ ಮಾಡಿಸುವಂತಹ ಯಾಗ ಇದು. ಮಾಟ ಮಂತ್ರಗಳಾಗಿದ್ರೆ ಕೆಟ್ಟ ದೃಷ್ಟಿ ತೆಗೆಸೋ ಯಾಗ, ದುರಾದೃಷ್ಟ ನಿವಾರಿಸಿ ಆರೋಗ್ಯ ಕರುಣಿಸುವ ಯಾಗ, ಮನಸ್ಸಿನ ಇಷ್ಟಾರ್ಥ ನೆರವೇರಿಸುವ ಮಹಾಯಾಗ ಇದು. ಇಂತಹ ಶಕ್ತಿಶಾಲಿ ಪ್ರತ್ಯಂಗಿರ ಯಾಗವನ್ನ dk shivakumar ನೆರವೇರಿಸಿದ್ರು. ಇದಾದ್ಮೇಲೆ ಕಾಂಚೀಪುರಂನ ವರದರಾಜು ಪೆರುಮಾಳ್ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಸುದರ್ಶನ ಯಾಗವನ್ನು dk shivakumar ಮಾಡಿಸಿದ್ದಾರೆ.
I had to perform Homa, Sudarshana Homa, which I had already prayed to the God Varadaraja Swami. So on the advice of my Gurujis, I have performed this Homa. I am very happy.
Dk shivakumar ಒಂದ್ ಕಡೆ ನೆಮ್ಮದಿ, ಅದೃಷ್ಟ, ದುಷ್ಟ ಶಕ್ತಿಗಳ ನಿವಾರಣೆಗೆ ಹೋಮ ಮಾಡಿಸಿದ್ದಾರೆ. ಈ ಕಡೆ ರಾಜ್ಯದಲ್ಲಿ ಮತ್ತೆ ಡಿನ್ನರ್ ಪಾಲಿಟಿಕ್ಸ್ಗೆ ಸದ್ದಿಲ್ಲದೆ ತಯಾರಿಗಳು ನಡೀತಿವೆ. ನಿನ್ನೆ ನಡೆಯಬೇಕಿದ್ದ ಪರಮೇಶ್ವರ್ ನೇತೃತ್ವದ ಎಸ್ಸಿ ಎಸ್ಟಿ ಡಿನ್ನರ್ ಸಭೆ ಮತ್ತೆ ನಡೆಯುತ್ತೆ. ಯಾರಿಂದಲೂ ತಡೆಯೋಕ್ಕಾಗಲ್ಲ ಅಂದ್ರು ಸಚಿವರಾದ ಪರಮೇಶ್ವರ್ ಮತ್ತು ಮಹದೇವಪ್ಪ.
ಗೊಂದಲ ಎಲ್ಲಿದೆ ಅಂತ ಫಸ್ಟ್ ಗೊಂದಲ ಇದೆಯಾ ಇಲ್ವಾ ಅಂತದ್ದು ಉತ್ತರ ಸಿಗ್ಬೇಕಲ್ಲ. ಗೊಂದಲ ಎಲ್ಲಿದೆ? ಮುಂದೂಡಿದ್ದೀವಿ, ಅದಕ್ಕೆ ಅನೇಕ ಕಾರಣಗಳಿದ್ದಾವೆ. ಅವರು AICCನವರು ನಾವು ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ, ಭಾಗವಹಿಸಿ ಅಂತ ಅವ್ರ ಡೇಟ್ಗೆ ಮುಂದಕ್ಕೆ ಹಾಕಿದ್ದೇವೆ. ನನಗೆ ಗೊತ್ತಿರುವ ಹಾಗೆ ಯಾವ ಆತಂಕನೂ ಇಲ್ಲ. ಯಾರು ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದೇನೆ ನಾನು, ಯಾರು ಇಲ್ಲಿ ಆತಂಕ ಪಡ್ತಕ್ಕಂಥ ಅಗತ್ಯತೆ ಇಲ್ವೇ.
ನಾನು ನೋಡಿದ್ರೆ ನನಗೆ ಬೇಜಾರಾಗಿದೆ ಅನಿಸ್ತದೆ ನಿಮಗೆ. ಇಲ್ಲಿ ಬೇಜಾರು ಯಾಕಾಗುತ್ತೆ? ಕ್ಯಾನ್ಸಲ್ ಆಗಿಲ್ಲ, ಮುಂದಕ್ಕೆ ಹಾಕಿದ್ದಾರೆ ಅಷ್ಟೇ. It's not cancel. Who said it the meeting is cancelled? Postpone. ಅನೇಕ ಸಂದರ್ಭದಲ್ಲಿ ಸಭೆ ಮಾಡ್ತೀವಿ, ಮುಂದಾಕಿರ್ತೀವಿ. ಅದಕ್ಕೆ ಬೇಜಾರಾಗೋದು ಅಥವಾ ತಪ್ಪು ತಿಳ್ಕೊಳ್ಳೋ ಅಗತ್ಯ ಇಲ್ಲ. ದಲಿತರ ಸಮಸ್ಯೆಗಳಿಗೂ ನಿರಂತರವಾಗಿ ಚರ್ಚೆ ಆಗೋ ವಿಷಯಗಳು ಇರ್ಬೋದು. ಬಹುತೇಕ ಅವರು ಬಂದು ಎಲ್ಲ ಡೀಟೇಲ್ ಆಗಿ ಸಮಾಗ ಚರ್ಚೆ ಮಾಡೋಣ ಅಂತ ಉದ್ದೇಶ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಅದನ್ನು ನಿಲ್ಲಿಸಿಲ್ಲ, ಮುಂದಾಕಿದ್ದಾರೆ ಅಷ್ಟೇ.
ಜನವರಿ 14ರಿಂದ 2 ದಿನ ಸಿಎಂ ಡಿಸಿಎಂ ದೆಹಲಿ ಟೂರ್. ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಫೈಟ್, ಡಿನ್ನರ್ ಪಾಲಿಟಿಕ್ಸ್ ಮಧ್ಯೆ ಜನವರಿ 14ರಂದು ಸಿಎಂ ಡಿಸಿಎಂ ದೆಹಲಿಗೆ ತೆರಳುತ್ತಿದ್ದಾರೆ. ಜನವರಿ 15ರಂದು ನೂತನ ಎಐಸಿಸಿ ಕಚೇರಿ ಉದ್ಘಾಟನೆಯಲ್ಲಿ ಭಾಗಿಯಾಗ್ತಾರೆ. ಆಮೇಲೆ ರಾಜ್ಯ ರಾಜಕೀಯದ ಬೆಳವಣಿಗೆಗಳ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿಯವರನ್ನೂ ಭೇಟಿಯಾಗುವುದು ಬಹುತೇಕ ಫೈನಲ್ ಆಗಿದೆ. ಸಚಿವ ಸಂಪುಟ ಪುನಾರಚನೆ ಬಗ್ಗೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬಗ್ಗೆ ಬೆಳಗಾವಿ ಗಾಂಧಿ ಭಾರತ ಅಧಿವೇಶನಕ್ಕೆ ಆಮಂತ್ರಣವನ್ನು ಕೊಡ್ತಾರೆ ಅನ್ನೋದು ಗೊತ್ತಾಗಿದೆ. Bureau report, News18.
ಇನ್ನು ಬಿಜೆಪಿಯಲ್ಲಿ ಸದ್ಯ ನಡೀತಾ ಇರುವಂತಹ ಬೆಳವಣಿಗೆಗಳು, ಅಲ್ಲಿರುವಂತಹ ಭಿನ್ನಮತ, ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗೆ ಆಗದಿರುವಂತಹ ಸ್ಥಿತಿ, ಎಲ್ಲ ವಿಚಾರಗಳಿಗೆ ಪರಿಹಾರ ಹುಡುಕುವಂತಹ ಪ್ರಯತ್ನ ಒಂದು ಸಾಗ್ತಾ ಇದೆ. ಪಕ್ಷ ಸಂಘಟನೆ ಹೆಸರಲ್ಲಿ ಸಭೆಗಳನ್ನು ಕೂಡ ನಡೆಸಲಾಗ್ತಾ ಇದೆ. ಇದರ ನಡುವೆ ಡಿನ್ನರ್ ಮೀಟಿಂಗ್ಗಳು ಕೂಡ ಸದ್ದು ಮಾಡ್ತಾ ಇರುವಂಥದ್ದು ಬಹಳ ಮುಖ್ಯವಾಗಿ ಕಮಲ ಪಕ್ಷದ ಬೆಳವಣಿಗೆ.
ರಾಜ್ಯ ಬಿಜೆಪಿ ನಿಜಕ್ಕೂ ಮನೆಯೊಂದು ಮೂರು ಬಾಗಿಲು ಅನ್ನೋ ಥರ ಆಗೋಗಿದೆ. ಕರ್ನಾಟಕದ ಕಮಲಕೋಟೆಯಲ್ಲೂ ಡಿನ್ನರ್ ಪಾಲಿಟಿಕ್ಸ್ ಜೊತೆ ಭಿನ್ನಮತದ ಕಿಚ್ಚು ಧಗಧಗಿಸ್ತಿದೆ. ಮೊನ್ನೆಯಷ್ಟೇ ಬಿಜೆಪಿಯಲ್ಲಿರುವ ತಟಸ್ಥ ಬಣದ ಬಸವರಾಜ ಬೊಮ್ಮಾಯಿ, ಆರ್ ಅಶೋಕ್ ಸೇರಿದಂತೆ ಅನೇಕರು ಡಿನ್ನರ್ ಸಭೆ ನಡೆಸಿದ್ರು. ನಿನ್ನೆಯಷ್ಟೇ ಹೈಕಮಾಂಡ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಬಣ ದೂರು ಕೊಟ್ಟು ಬಂದಿದೆ. ಇದರ ಮಧ್ಯೆನೇ ನಾಳೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಔತಣಕೂಟ ಏರ್ಪಡಿಸಿದ್ದಾರೆ. ಪಕ್ಷದ ಹಾಲಿ ಶಾಸಕರು, ಮಾಜಿ ಶಾಸಕರುಗಳನ್ನೆಲ್ಲ ನಾಳೆಯ ಔತಣಕೂಟಕ್ಕೆ ವಿಜಯೇಂದ್ರ ಆಹ್ವಾನಿಸಿದ್ದಾರೆ. ಯತ್ನಾಳ್ ಬಣ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡಿ ವಿಜಯೇಂದ್ರ ವಿರುದ್ಧ ದೂರು ನೀಡಿದ ಬೆನ್ನಲ್ಲೇ ಈ ಔತಣಕೂಟ ಆಯೋಜಿಸಿರುವುದು ಕುತೂಹಲ ಮೂಡಿಸಿದೆ. ಸದ್ದಿಲ್ಲದೆ ಬಿಜೆಪಿ ಕಚೇರಿಯಲ್ಲಿ ಸಂತೋಷ್ ಮೀಟಿಂಗ್. ರಾಜ್ಯ ಬಿಜೆಪಿಯಲ್ಲಿ ಭಾರೀ ಬೆಳವಣಿಗೆಗಳು ಆಗ್ತಿವೆ. ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ನೇತೃತ್ವದಲ್ಲಿ ಸರಣಿ ಸಭೆಗಳು ನಡೆಯುತ್ತಿವೆ. ಸಭೆಯಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಕೇಂದ್ರ ಸಚಿವ ಸೋಮಣ್ಣ, ಸಿಟಿ ರವಿ, ಸುನಿಲ್ ಕುಮಾರ್, ಸಂಸದ ಬೊಮ್ಮಾಯಿ, ಶ್ರೀರಾಮುಲು, ಸಂಸದ ಕಾರಜೋಳ, ಶಾಸಕ ಅಶ್ವತ್ಥನಾರಾಯಣ್, ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಸಿಸಿ ಪಾಟೀಲ್, ಮುನಿರತ್ನ ಸೇರಿ ಅನೇಕರು ಭಾಗಿಯಾಗಿದ್ರು. ಮೇಲ್ನೋಟಕ್ಕೆ ಮುಂಬರುವ ಸ್ಥಳೀಯ ಪಂಚಾಯಿತಿ ಚುನಾವಣೆಗೆ ಸಿದ್ಧತೆಗಾಗಿ ಈ ಸಭೆ ಅಂತಷ್ಟೇ ಕಮಲಕಲಿಗಳು ಹೇಳಿಕೆ ಕೊಟ್ಟರು.
ಬೆಂಗಳೂರಲ್ಲಿದ್ರೂ ಇಂದಿನ ಸಭೆಗೆ ಯತ್ನಾಳ್ ಟೀಮ್ ಗೈರು. ವಿಜಯೇಂದ್ರ ಮತ್ತು ಡಿಕೆ ಶಿವಕುಮಾರ್ ಮಧ್ಯೆ ಅಡ್ಜಸ್ಟ್ಮೆಂಟ್ ಇದೆ ಅಂತ ಯತ್ನಾಳ್ ಗುಡುಕ್ತಾ ಇದ್ದಾರೆ. ಇವತ್ತು ಬಿಎಲ್ ಸಂತೋಷ್ ನೇತೃತ್ವದ ಸಭೆಗೂ ಯತ್ನಾಳ್ ಟೀಮ್ ಬರಲಿಲ್ಲ. ಅಚ್ಚರಿ ಅಂದ್ರೆ ಯತ್ನಾಳ್, ರಮೇಶ್ ಜಾರಕಿಹೊಳಿ ಸೇರಿ ಎಲ್ಲರೂ ಬೆಂಗಳೂರಲ್ಲೇ ಇದ್ರು, ಬಿಜೆಪಿ ಕಚೇರಿಗೆ ಹೋಗಲಿಲ್ಲ. ಇನ್ನೊಂದು ಕಡೆ ಬಿಜೆಪಿ ಶಾಸಕರಾಗಿದ್ರೂ ಬಿಜೆಪಿ ಸಭೆಗೆ ಬರಲಿಲ್ಲ ಎಸ್ಟಿ ಸೋಮಶೇಖರ್. ಆದ್ರೆ ವಿಜಯೇಂದ್ರ ಜೊತೆ ಡಿಕೆ ಶಿವಕುಮಾರ್ ಅವರನ್ನು ಹೊಗಳಿ ಯತ್ನಾಳ್ರನ್ನ ತೆಗಳಿದ್ರು ಶಾಸಕ ಎಸ್ಟಿ ಸೋಮಶೇಖರ್.
ಏ ಉಗಿರಿ ಯತ್ನಾಳ್ಗೆ ರೀ, ಯತ್ನಾಳ್ದು ಅವ್ರು ನೋಡ್ಕೊಳ್ರಿ. ಡಿ ಕೆ ಶಿವಕುಮಾರ್ಗೆ ಯತ್ನಾಳ್ಗೆ ಏನ್ರಿ ಸಂಬಂಧ ಇದೆ? ಡಿ ಕೆ ಶಿವಕುಮಾರ್ನ ಕ್ರಿಟಿಸೈಸ್ ಮಾಡ್ತಕ್ಕಂಥದ್ದಿಲ್ಲ, ನಿಂದೆ 108 ಇದೆ. ಅದರಿಂದ ಡಿ ಕೆ ಶಿವಕುಮಾರ್ ಬಗ್ಗೆ ಹೊಗಳ್ತಕ್ಕಂಥ ತೆಗಳ್ತಕ್ಕಂಥದ್ದು ನಿನ್ನ ಡ್ಯೂಟಿ ಅಲ್ಲ. ನೀನೇನೋ ಮಾಡ್ತಾ ಇದೆಯಲ್ಲ, ಒಕ್ಕದ್ ಮಾಡ್ತಾ ಇದೀಯ, ವಿಜೇಂದ್ರ ಮಾಡ್ತಾ ಇದೆಯಲ್ಲ, ಅದು ಮಾಡ್ತಾ ಇದೆಯಲ್ಲ, ಅದ ನೀನು ನೆಮ್ಮದಿಯಾಗಿ ಮಾಡು. ಡಿ ಕೆ ಶಿವಕುಮಾರ್ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೋತೀಯ? ವಿಜೇಂದ್ರ ಒಬ್ಬ ಹುಟ್ಟು ಹೋರಾಟಗಾರರು, 3 ವರ್ಷದಿಂದ ಹತ್ತಿರದಿಂದ ನೋಡಿದ್ದೇನೆ. ಬೈ ಎಲೆಕ್ಷನ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೈ ಎಲೆಕ್ಷನ್ ಎಲ್ಲ ಎಲೆಕ್ಷನ್ನು ಕೂಡ ಅವರು ಎಲ್ಲೆಲ್ಲಿ ಇನ್ಚಾರ್ಜ್ ಕೊಟ್ಟಿದ್ರು ಅಲ್ಲೆಲ್ಲ ಕೂಡ ಚುನಾವಣೆಯಲ್ಲಿ ಗೆಲ್ಸ್ಕೊಂಡು ಬಂದಿದ್ದಾರೆ. ಯಾವತ್ತೂ ವಿಜೇಂದ್ರ ಅವರು ದ್ವೇಷದ ರಾಜಕಾರಣವನ್ನು ಮಾಡ್ತಕ್ಕಂಥದ್ದನ್ನು ನಾನು ನೋಡಲಿಲ್ಲ. ಒಬ್ಬರ ಮೇಲೆ ಒಬ್ಬರು ಎತ್ಕಟ್ಟ ರಾಜಕಾರಣವನ್ನು ಮಾಡ್ತಕ್ಕಂಥದ್ದು ಕೂಡ ನಾನು ನೋಡಲಿಲ್ಲ.
ಬಿಜೆಪಿ ಮನೆಯಲ್ಲೂ ಬಂಡಾಯದ ಬೆಂಕಿ ಧಗಧಗಿಸ್ತಿದೆ. ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ನಾಳೆ ಡಿನ್ನರ್ ಸಭೆಗೆ ಯಾರ್ಯಾರು ಬರ್ತಾರೋ ಗ್ಯಾರಂಟಿ ಇಲ್ಲ. ಒಟ್ನಲ್ಲಿ ಸಂಕ್ರಾಂತಿ ಮುಗೀತಿದ್ದಂತೆ ಬಿಜೆಪಿಯಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಬಿಜೆಪಿಯವರೇ ಹೇಳ್ತಿದ್ದಾರೆ. ನೋಡೋಣ ಏನೇನಾಗುತ್ತೆ ಅಂತ. Bureau report, News18.
ಇನ್ನು ದೆಹಲಿಯಲ್ಲಿ ಚುನಾವಣೆಯ ಅಖಾಡ ಸಜ್ಜಾಗಿದೆ. ಕಾಂಗ್ರೆಸ್, ಬಿಜೆಪಿ, ಆಪ್ ಸೇರಿದಂತೆ ಮೂರು ಪಕ್ಷಗಳ ನಡುವೆ ಕೂಡ ಗೆಲುವಿನ ರಣತಂತ್ರ ರೂಪುಗೊಳ್ತಾ ಇದ್ದಾವೆ. ಆಶ್ವಾಸನೆಗಳನ್ನು ಕೊಡ್ತಾ ಇದ್ದಾರೆ, ಭರವಸೆಗಳ ಮಹಾಪೂರವೇ ಹರಿತಾ ಇದೆ. ಇದೆಲ್ಲವೂ ಕೂಡ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ವೇಳೆ ಶುರುವಾಗಿದ್ದಂಥ ಇಂಡಿಯಾ ಒಕ್ಕೂಟ ಏನಾಯಿತು ಅನ್ನುವ ಪ್ರಶ್ನೆ ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಕಾಂಗ್ರೆಸ್ ನೇತೃತ್ವದಲ್ಲಿ ಶುರುವಾಗಿದ್ದ ಇಂಡಿಯಾ ಒಕ್ಕೂಟದಲ್ಲಿ ಈಗ ಕಾಂಗ್ರೆಸ್ ಏಕಾಂಗಿ ಆದಂತಾಗಿದೆ.
ದೆಹಲಿ ಚುನಾವಣೆ ಘೋಷಣೆಯಾಗಿದ್ದು ಫೆಬ್ರವರಿ 5ರಂದು ಮತದಾನ ನಡೆಯಲಿದೆ. ಚುನಾವಣೆಯಲ್ಲಿ ಕಾಂಗ್ರೆಸ್, ಬಿಜೆಪಿ ಹಾಗೂ ಆಮ್ ಆದ್ಮಿ ಪಾರ್ಟಿ ಪೈಪೋಟಿ ನಡೆಸುತ್ತಿವೆ. ಈಗ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟ ಛಿದ್ರ ಛಿದ್ರ ಆಗೋ ಎಲ್ಲಾ ಲಕ್ಷಣಗಳು ಗೋಚರಿಸುತ್ತಿವೆ. ಯಾಕಂದ್ರೆ ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಬೆಂಬಲಕ್ಕೆ ಸಮಾಜವಾದಿ ಪಾರ್ಟಿ ಹಾಗೂ ತೃಣಮೂಲ ಕಾಂಗ್ರೆಸ್ ನಿಂತಿದ್ದು, ಎಎಪಿಗೆ ನಮ್ಮ ಬೆಂಬಲ ಅಂತ ಬಹಿರಂಗವಾಗಿ ಘೋಷಿಸಿವೆ.
India गठबंधन का एक बहुत अहम हिस्सा है आम आदमी पार्टी। 2013 से बहुत ही सफलतापूर्वक आम आदमी पार्टी दिल्ली में सरकार चला रही है। हमने आपका समर्थन किया है, हमारी नेत्री ने समर्थन किया है, हमारी पार्टी समर्थन करती है और हमारी नेता ममता बंदोपाध्याय हर एक पार्टी का सम्मान करती हैं। उसका जो उचित स्थान है वो उसका रहना चाहिए।
मेरी उम्मीद ये है कि जिस तरीके से आम आदमी पार्टी ने जनता के बीच में अपनी जगह बनाई है, वो जनता उनको पूरा समर्थन देगी और उनकी सरकार बनेगी। जो जो काम हुए हैं उस काम को उसी तेजी रफ्तार से आगे बढ़ाएंगे।
ಲೋಕಸಭೆಗಷ್ಟೇ ಇಂಡಿಯಾ ಒಕ್ಕೂಟ ರಚನೆ ಆಗಿದ್ದ. ಇಂಡಿಯಾ ಒಕ್ಕೂಟ ವಿಸರ್ಜನೆಗೆ ಓಮರ್ ಆಗ್ರಹ. ದೆಹಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ಆಮ್ ಆದ್ಮಿ ಪಾರ್ಟಿ ಪ್ರತ್ಯೇಕವಾಗಿ ಚುನಾವಣೆ ಮಾಡ್ತಿದ್ದು ಜಮ್ಮು ಕಾಶ್ಮೀರ ಸಿಎಂ ಓಮರ್ ಅಬ್ದುಲ್ಲಾ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇಂಡಿಯಾ ಒಕ್ಕೂಟ ರಚನೆಯಾಗಿದ್ದು ಲೋಕಸಭಾ ಚುನಾವಣೆಗಾಗಿ ಮಾತ್ರ ಆಗಿದ್ದರೆ ಒಕ್ಕೂಟವನ್ನು ವಿಸರ್ಜನೆ ಮಾಡುವುದು ಸೂಕ್ತ. ನಾವು ಪ್ರತ್ಯೇಕವಾಗಿ ರಾಜಕೀಯ ಮಾಡೋಣ ಎಂದಿದ್ದಾರೆ. ಆದ್ರೆ ಒಗ್ಗಟ್ಟಾಗಿರಿ ಅನ್ನೋದು ಫಾರೂಕ್ ಅಬ್ದುಲ್ಲಾ ಮಾತು.
जहां तक अलायंस का मामला है, अलायंस का मामला अलायंस हर चीज में लिए है। कोई कहे कि मैं ऐसी किसी जगह से इसके लिए है, वो गलत है। अलायंस सिर्फ इलेक्शन लड़ने के लिए नहीं है। इलेक्शन अलायंस भारत को मजबूत करने के लिए और भारत से ये नफरत निकालने के लिए भी है। जो ये कहेंगे कि ये सिर्फ पार्लियामेंट्री इलेक्शन के लिए है, उस गलतफहमी से निकल आए, फिर कोई अलायंस नहीं है।
ಲೋಕಸಭೆ ಚುನಾವಣೆ ಬಳಿಕ ಇಲ್ಲಿವರೆಗೂ ಇಂಡಿಯಾ ಒಕ್ಕೂಟದ ಸಭೆ ನಡೆದಿಲ್ಲ. ಇನ್ನು ಲೋಕಸಭಾ ಚುನಾವಣೆ ವೇಳೆಯಲ್ಲೇ ಅಂತರ ಕಾಯ್ದುಕೊಂಡಿದ್ದ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿ ಅರವಿಂದ್ ಕೇಜ್ರಿವಾಲ್ಗೆ ಸಪೋರ್ಟ್ ಮಾಡಿದೆ. ಇನ್ನು ಅಖಿಲೇಶ್ ಯಾದವ್, ಶಿವಸೇನೆ ಸೇರಿದಂತೆ ಎಲ್ಲರೂ ಆಮ್ ಆದ್ಮಿ ಪಾರ್ಟಿಗೆ ಸಪೋರ್ಟ್ ಮಾಡ್ತಿದ್ದು ಕಾಂಗ್ರೆಸ್ ಏಕಾಂಗಿಯಾಗಿದೆ. ಕಾಂಗ್ರೆಸ್ ಆಪ್ ಕುಸ್ತಿಯಲ್ಲಿ ಲಾಭ ಆಗುವ ನಿರೀಕ್ಷೆಯಲ್ಲಿ ಬಿಜೆಪಿ ಇದೆ. ಆದ್ರೆ ಆಮ್ ಆದ್ಮಿ ಪಾರ್ಟಿ ಹಾಗೂ ಬಿಜೆಪಿಯದ್ದು ಒಂದೇ ಸಿದ್ಧಾಂತ. ನಮ್ಮ ಮತಗಳು ನಮಗೆ ಬರುತ್ತವೆ ಅನ್ನೋದು ಕಾಂಗ್ರೆಸ್ ನಂಬಿಕೆ. ಒಟ್ಟಾರೆ ದೆಹಲಿ ತ್ರಿಕೋನ ಸ್ಪರ್ಧೆಯಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದು ಫೆಬ್ರವರಿ 8ರಂದು ಬಯಲಾಗಲಿದೆ. Bureau report, News18.
ಕಾಡ್ಗಿಚ್ಚು ಕೇವಲ ಕಾಡನ್ನಷ್ಟೇ ಅಲ್ಲ, ನಾಡನ್ನಷ್ಟೇ ಅಲ್ಲ, ಅತ್ಯಾಧುನಿಕ ನಗರವನ್ನು ಕೂಡ ಸುಟ್ಟು ಬೂದಿ ಮಾಡಬಲ್ಲದು ಅನ್ನುವಂಥದ್ದು ವಿಶ್ವದ ದೊಡ್ಡಣ್ಣ ಅಮೆರಿಕಾದಲ್ಲೇ ಸಾಬೀತಾಗಿದೆ. ಅಮೆರಿಕಾದ ಲಾಸ್ ಏಂಜಲೀಸ್ ರಕ್ಕಸ ಬೆಂಕಿಗೆ ಕಾದು ಕೆಂಡವಾಗಿದೆ. ಎಲ್ಲಿ ನೋಡಿದ್ರಲ್ಲಿ ಬೆಂಕಿ ಅನ್ನುವಂತಹ ರೀತಿಯಲ್ಲಿ ಈಗ ಅಲ್ಲಿ ದೃಶ್ಯಗಳು ಕಾಣ್ತಾ ಇದ್ದಾವೆ. ಐಷಾರಾಮಿ ಕಟ್ಟಡಗಳನ್ನು ಬಿಟ್ಟು ಜನ ಓಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇದು ಕಾಡ್ಗಿಚ್ಚು ಪರಿಣಾಮ ಕಾಡಿನಲ್ಲಿ ಮಾತ್ರ ಅಲ್ಲ, ನಗರ ಪ್ರದೇಶದಲ್ಲೂ ಕೂಡ ಅಬ್ಬರವನ್ನು ಶುರು ಮಾಡಿದೆ.
ಸಂತಾ ಆನಾ ರಕ್ಕಸ ಬೆಂಕಿಗೆ ಬೆಚ್ಚಿದ ಅಮೆರಿಕ. ಧಗಧಗನೆ ಹೊತ್ತಿ ಉರಿಯುತ್ತಿದೆ ಲಾಸ್ ಏಂಜಲೀಸ್. ಅಮೆರಿಕದ ಲಾಸ್ ಏಂಜಲೀಸ್ ಭಾಗದಲ್ಲಿ ಸಂತಾ ಆನಾ ಅನ್ನೋ ರಕ್ಕಸ ಬೆಂಕಿ ಮಾರುತ ಜನರನ್ನ ಆತಂಕಕ್ಕೀಡು ಮಾಡಿದೆ. ಸಾವಿರಾರು ಜನರು ಮನೆ ಮಠ ಕಳೆದುಕೊಂಡು ಸಂತ್ರಸ್ತರಾಗಿದ್ದಾರೆ. ಕಾಡ್ಗಿಚ್ಚು ನಿಯಂತ್ರಣಕ್ಕೆ ಫೈರ್ ಫೈಟರ್ಸ್ ಹಾಗೂ ಸ್ಥಳೀಯ ಆಡಳಿತ ಹರಸಾಹಸ ಮಾಡ್ತಿದ್ದು ಬೆಂಕಿಯ ಜ್ವಾಲೆ ಕಡಿಮೆ ಆಗ್ತಿಲ್ಲ. ಬೆಂಕಿಯಲ್ಲಿ 5 ಜನ ಭಸ್ಮ, 1.5 ಲಕ್ಷ ಜನ ಸಂತ್ರಸ್ತ. ವಿದ್ಯುತ್ ಇಲ್ಲದೆ ಕತ್ತಲಲ್ಲಿ ಮುಳುಗಿದ 3.5 ಲಕ್ಷ ಜನತೆ. ಲಾಸ್ ಏಂಜಲೀಸ್ನಲ್ಲಿ ಉಂಟಾಗಿರುವ ಕಾಡ್ಗಿಚ್ಚು ಇಲ್ಲಿವರೆಗೂ 5ರನ್ನ ಬಲಿ ಪಡೆದಿದೆ. ಇನ್ನು 1.5 ಲಕ್ಷ ಜನರು ಸಂತ್ರಸ್ತರಾಗಿದ್ದು, 3.5 ಲಕ್ಷ ಜನರು ವಿದ್ಯುತ್ ಇಲ್ಲದೆ ಕತ್ತಲಲ್ಲಿ ಮುಳುಗಿದ್ದಾರೆ. ಸಣ್ಣದೊಂದು ಕಿಡಿಯನ್ನು ಜ್ವಾಲೆಯನ್ನಾಗಿ ಬದಲಿಸುತ್ತಿದೆ ಸಂತ ಆನಾ ಮಾರುತ. ರಸ್ತೆಯ ಬದಿಯ ಮರಗಳು ಸಹ ಸುಟ್ಟು ಭಸ್ಮ ಆಗ್ತಿವೆ. ಮನೆಗಳಿಗೆ ಬೆಂಕಿ ವ್ಯಾಪಿಸುತ್ತಿದ್ದು ಜನರು ಜೀವ ಉಳಿಸಿಕೊಳ್ಳಲು ಮನೆ ಮಠ ತೊರೆದು ಹೋಗುತ್ತಿದ್ದಾರೆ. ಸಾಕು ಪ್ರಾಣಿಗಳು ಬೆಂಕಿಗೆ ಬಲಿಯಾಗ್ತಿದ್ದು, ವಯೋವೃದ್ಧರನ್ನ ವೀಲ್ಚೇರ್ನಲ್ಲಿ ಕೂರಿಸಿಕೊಂಡು ಜನ ಗುಳೆ ಹೋಗ್ತಿದ್ದಾರೆ. ಕಾಡ್ಗಿಚ್ಚು ನಿಯಂತ್ರಣಕ್ಕೆ ಸೇನಾ ಹೆಲಿಕಾಪ್ಟರ್ ಬಳಕೆ. ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ ಜೋ ಬೈಡನ್. ಮಂಗಳವಾರ ರಾತ್ರಿ ಸಂತಾ ಆನಾ ಮಾರುತ ಅನಾಹುತ ಸೃಷ್ಟಿಸಲು ಶುರು ಮಾಡಿತ್ತು. ಆ ಸಮಯದಲ್ಲಿ ಕ್ಯಾಲಿಫೋರ್ನಿಯಾದ ರಿವರ್ ಸೈಡ್ ಪ್ರದೇಶಕ್ಕೆ ಪ್ರವಾಸ ಹಮ್ಮಿಕೊಂಡಿದ್ರು. ಆದರೆ ಕಾಡ್ಗಿಚ್ಚು ಹೆಚ್ಚಾಗ್ತಿದ್ದ ಹಾಗೆ ಪ್ರವಾಸ ಮೊಟಕುಗೊಳಿಸಿ ಲಾಸ್ ಏಂಜಲೀಸ್ನಲ್ಲೇ ಉಳಿಯುವ ನಿರ್ಧಾರ ಮಾಡಿದ್ರು. ಆ ಬಳಿಕ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದು, ಸೇನಾಪಡೆಗಳು ಕಾರ್ಯಪ್ರವೃತ್ತ ಆಗುವಂತೆ ಆದೇಶ ಮಾಡಿದ್ದಾರೆ. ಬೆಂಕಿ ನಂದಿಸಲು ಸೇನಾ ಹೆಲಿಕಾಪ್ಟರ್ಗಳನ್ನು ಬಳಸಲಾಗ್ತಿದೆ. 2000ದಿಂದ 4000 ಗ್ಯಾಲನ್ ನೀರಿನ ಸಾಮರ್ಥ್ಯದ 18 ಟ್ಯಾಂಕರ್ಗಳನ್ನು ಅಗ್ನಿಶಾಮಕ ದಳ ಬಳಸಿಕೊಳ್ತಿದ್ದು, ನೀರಿನ ಕೊರತೆ ಉಂಟಾಗಿದೆ ಎನ್ನಲಾಗಿದೆ. ಪೆಸಿಫಿಕ್ ಪ್ಯಾಲಿಸೈಡ್ ಪ್ರದೇಶದಲ್ಲಿ ಹೆಚ್ಚಾಗಿ ಹಾಲಿವುಡ್ ತಾರೆಯರು ವಾಸ ಮಾಡ್ತಿದ್ದು, ಐಷಾರಾಮಿ ಕಟ್ಟಡಗಳನ್ನು ಹೊಂದಿದ್ದಾರೆ. ಆದರೆ ಕಾಡ್ಗಿಚ್ಚು ಹೆಚ್ಚಾಗ್ತಿದ್ದ ಹಾಗೆ ನಟ ನಟಿಯರು ಮನೆಯನ್ನ ತೊರೆದು ಕಾರುಗಳಲ್ಲಿ ಸುತ್ತಾಡುತ್ತಿದ್ದಾರೆ. ನಟ ಜೇಮ್ಸ್ ವುಡ್ಸ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು, ನನ್ನ ಮನೆ ಉಳಿದಿದೆ ಎಂದು ಭಾವಿಸುತ್ತೇನೆ ಎಂದಿದ್ದಾರೆ.
ಪ್ರತಿ ವರ್ಷ ಚಳಿಗಾಲದ ಸಮಯದಲ್ಲಿ ಸಂತ ಆನಾ ಮಾರುತ ಸೃಷ್ಟಿಯಾಗುತ್ತದೆ. ಸಂತ ಆನಾ ಮಾರುತದಲ್ಲಿ ಮೊದಲಿಗೆ ತೇವಾಂಶ ಇರುತ್ತದೆ. ಆದರೆ ಕ್ಯಾಲಿಫೋರ್ನಿಯಾದ ಕರಾವಳಿ ಭಾಗಕ್ಕೆ ಬರ್ತಿದ್ದ ಹಾಗೆ ಪರಿವರ್ತನೆ ಆಗುವ ಮಾರುತದಲ್ಲಿ ಸ್ವಲ್ಪವೂ ತೇವಾಂಶ ಇರೋದಿಲ್ಲ. ಸಣ್ಣ ಕಿಡಿಯನ್ನು ಕಾಡ್ಗಿಚ್ಚು ಮಾಡುವ ಶಕ್ತಿ ಸಂತ ಆನಾ ಮಾರುತಕ್ಕೆ ಇರುತ್ತದೆ. ಇದೇ ಕಾರಣಕ್ಕೆ ಸಂತ ಆನಾ ಮಾರುತವನ್ನ ರಕ್ಕಸ ಮಾರುತ ಎನ್ನಲಾಗುತ್ತೆ. ಸಾವಿರಾರು ಕಟ್ಟಡಗಳು ಬೆಂಕಿಗಾಹುತಿ ಆಗಿವೆ. 3000ಕ್ಕೂ ಹೆಚ್ಚು ಎಕರೆ ಪ್ರದೇಶ ಬೆಂಕಿಯ ಜ್ವಾಲೆಗೆ ಸಿಲುಕಿದೆ. ಹಾಲಿವುಡ್ ಹಿಲ್ಸ್ಗೆ ಬೆಂಕಿ ತಗುಲಿದ್ದು ಇಲ್ಲಿಯವರೆಗೂ ನೂರಾರು ಮಿಲಿಯನ್ ನಷ್ಟ ಉಂಟಾಗಿದೆ. ವಿಶ್ವದ ಬೇರೆ ಬೇರೆ ದೇಶಕ್ಕೆ ಸಹಾಯ ಹಸ್ತ ನೀಡುವ ದೊಡ್ಡಣ್ಣ ಎನಿಸಿಕೊಂಡ ಅಮೆರಿಕ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳಲು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ನಿನ್ನೆಯಷ್ಟೇ ಸರ್ಕಾರದ ಎದುರು ಶರಣಾದ 6 ನಕ್ಸಲರಿಗೆ ಜನವರಿ 30ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಬೆಂಗಳೂರಲ್ಲಿ ಪೊಲೀಸರು ವಿಚಾರಣೆ ನಡೆಸಿ ವಿಕ್ಟೋರಿಯಾದಲ್ಲಿ ಮೆಡಿಕಲ್ ಟೆಸ್ಟ್ ಮಾಡಿಸಿದ್ರು. ಆಮೇಲೆ ಎನ್ಐಎ ವಿಶೇಷ ಕೋರ್ಟ್ಗೆ ಹಾಜರುಪಡಿಸಿದ್ರು. ಸುವರ್ಣಸೌಧದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅವಾಚ್ಯ ಪದಗಳಿಂದ ನಿಂದಿಸಿದ ಕೇಸ್ನಲ್ಲಿ ಸಿಟಿ ರವಿ ಸಿಐಡಿ ವಿಚಾರಣೆಗೆ ಹಾಜರಾಗಿದ್ರು. ಜೊತೆಗೆ ಸಿಟಿ ರವಿ ಕೊಟ್ಟಿದ್ದ ದೂರಿನ ಬಗ್ಗೆಯೂ ವಿಚಾರಣೆ ನಡೆಸಿ ಕಳಿಸಿದ್ದಾರೆ ಸಿಐಡಿ ಪೊಲೀಸರು. ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ಸದ್ದಿಲ್ಲದೆ ಡೆವಿಲ್ ಶೂಟಿಂಗ್ಗೆ ತಯಾರಿ ನಡೆಸುತ್ತಿದ್ದಾರೆ. ಮಾರ್ಚ್ನಲ್ಲಿ ಡೆವಿಲ್ ಚಿತ್ರಕ್ಕೆ ದರ್ಶನ್ ಕಾಲ್ ಶೀಟ್ ನೀಡಿದ್ದು ಮನೆಯಲ್ಲೇ ವರ್ಕೌಟ್ ಶುರು ಮಾಡಿದ್ದಾರೆ. ಇನ್ನೊಂದು ಕಡೆ ದರ್ಶನ್ಗಾಗಿ ಹೊಸ ವಿಗ್ ಕೂಡ ರೆಡಿ ಆಗ್ತಿದೆಯಂತೆ. ರಾಜ್ಯದಲ್ಲಿ ಈ ಹಿಂದೆ ಅನರ್ಹರ ಬಿಪಿಎಲ್ ಕಾರ್ಡ್ ರದ್ದು ಮಾಡೋಕೆ ಹೋದ್ರು. ಸಿಕ್ಕ ಸಿಕ್ಕವರ ರೇಷನ್ ಕಾರ್ಡ್ಗೆ ಕತ್ತರಿ ಹಾಕಿದ್ರು. ಈಗ ಮತ್ತೆ ಅನರ್ಹರ ಬಿಪಿಎಲ್ ಕಾರ್ಡ್ ರದ್ದು ಮಾಡಿ ಅಂತ ಸಿಎಂ ಕಟ್ಟಾಜ್ಞೆ ಹೊರಡಿಸಿದ್ದಾರೆ. ಜೊತೆಗೆ ಅರ್ಹರಿಗೆ ಸಮಸ್ಯೆಯಾದ್ರೆ ಸುಮ್ಮನಿರಲ್ಲ ಅಂತಾನೂ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟರು. ಛತ್ತೀಸ್ಗಢದ ಮುಂಗೇಲಿ ಜಿಲ್ಲೆಯಲ್ಲಿ ಕಬ್ಬಿಣ ತಯಾರಿಸುವ ಘಟಕದ ಚಿಮಣಿ ಕುಸಿದು 4 ಮೃತಪಟ್ಟಿದ್ದಾರೆ. ಅವಶೇಷಗಳಡಿ ಸಿಲುಕಿದವರಿಗಾಗಿ ರಕ್ಷಣಾ ಕಾರ್ಯನೂ ನಡೆಯುತ್ತಿದೆ.
साथियों,
ಒಡಿಶಾದ ಭುವನೇಶ್ವರದಲ್ಲಿ 18ನೇ ಪ್ರವಾಸಿ ಭಾರತೀಯ ದಿನ ಉದ್ಘಾಟಿಸಿ ಪ್ರಧಾನಿ ಮಾತನಾಡಿದ್ರು. ಬಿಕ್ಕಟ್ಟಿನ ವೇಳೆ ಭಾರತಕ್ಕೆ ಬಂದವರಿಗೆ ಸಹಾಯ ಮಾಡಬೇಕಂತ ಬಾಂಗ್ಲಾದ ಶೇಖ್ ಹಸೀನಾಗೆ ಆತಿಥ್ಯ ಕೊಟ್ಟಿದ್ದನ್ನ ಸಮರ್ಥಿಸಿಕೊಂಡ್ರು. ಜೊತೆಗೆ ಭವಿಷ್ಯ ನಿಂತಿರುವುದು ಯುದ್ಧದಲ್ಲಲ್ಲ, ಬುದ್ಧನಲ್ಲಿ ಅಂತ ಸಂದೇಶ ಕೊಟ್ಟರು.
ताकि दुनिया भारत की डाइवर्सिटी का।
ಯುವ ಸಮೂಹದಲ್ಲಿ ಕನಿಷ್ಠ 70 ಗಂಟೆ ಕೆಲಸ ಮಾಡಬೇಕು ಅಂದಿದ್ರು ಇನ್ಫೋಸಿಸ್ ನಾರಾಯಣಮೂರ್ತಿ. ಈಗ ಲಾರ್ಸನ್ ಅಂಡ್ ಟೂಬ್ರೋ ಅಧ್ಯಕ್ಷ ಎಸ್ಎನ್ ಸುಬ್ರಹ್ಮಣ್ಯನ್ ವಾರಕ್ಕೆ 90 ಗಂಟೆ ಕೆಲಸ ಮಾಡಬೇಕು ಅಂದಿದ್ದಾರೆ. ಇದಕ್ಕೆ ಖ್ಯಾತನಟಿ ಕನ್ನಡತಿ ದೀಪಿಕಾ ಗರಂ ಆದ್ರು. ಉನ್ನತ ಹುದ್ದೆಯಲ್ಲಿರೋರು ಮಾನಸಿಕ ಆರೋಗ್ಯ ವಿಷಯದಲ್ಲಿ ಎಚ್ಚರ ವಹಿಸಲ್ಲ, ಇದು ಆಘಾತಕಾರಿ ಅಂತ ಕಾಲೆಳೆದಿದ್ದಾರೆ. ರಾಜ್ಯದಲ್ಲಿ ಬಾಣಂತಿಯರನ್ನ ಬಲಿಪಡೆದ ಪ್ರಕರಣಗಳನ್ನು ಉಲ್ಲೇಖಿಸಿ ಕೇಂದ್ರ ಆರೋಗ್ಯ ಸಚಿವರಿಗೆ ಸಚಿವ ದಿನೇಶ್ ಗುಂಡೂರಾವ್ ಪತ್ರ ಬರೆದಿದ್ದಾರೆ. ಪಶ್ಚಿಮ ಬಂಗಾಳ ಔಷಧಿ ಕಂಪನಿಯ ಲೈಸೆನ್ಸ್ ರದ್ದು ಮಾಡುವಂತೆ ಆಗ್ರಹ ಮಾಡಿದ್ದಾರೆ.
ಅಮಿತ್ ಶಾ ಹೇಳಿಕೆ ಖಂಡಿಸಿ ಧಾರವಾಡದಲ್ಲಿ ಬಂದ್ ಆಚರಿಸಲಾಯಿತು. ಬಂದ್ ವೇಳೆ ರಸ್ತೆಗಿಳಿದ ವಾಹನಗಳ ಗಾಳಿ ತೆಗೆದ ಘಟನೆ ನಡೆಯಿತು. ಬೀದಿ ಬದಿ ಇಡ್ಲಿ ಮಾರುತ್ತಿದ್ದ ವ್ಯಕ್ತಿಗೆ ಮನಬಂದಂತೆ ಥಳಿಸಿದ ಪ್ರತಿಭಟನಾಕಾರರು ಅಟ್ಟಹಾಸ ಮೆರೆದಿದ್ದಾರೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ 9. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರ ಆಗುತ್ತೆ, ನೋಡ್ತಾ ಇರಿ News18 Kannada.